ಇವತ್ತು ರಾಜ್ಯ ರಾಜಕಾರಣದಲ್ಲಿ ಏನ್ ನಡೀತಾ ಇದೆ, ಅತಿ ದೊಡ್ಡ ಬೆಳವಣಿಗೆಯೊಂದಾಗಿದೆ. ರಾಜ್ಯ ರಾಜಕೀಯದ ಮತ್ತೊಂದು ಬಿಗ್ ಬ್ರೇಕಿಂಗ್ ಸುದ್ದಿ Guarantee News ನಲ್ಲಿ ಕಾಂಗ್ರೆಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾಯಕತ್ವ ವಿಚಾರದಲ್ಲಿ ಬಿಗ್ ಡೆವಲಪ್ಮೆಂಟ್ ಒಂದು ಆಗಿದೆ. ಸಿದ್ದು ಡಿಕೆಶಿ ಬಣದ ನಡುವೆ ನಾಯಕತ್ವ Politics ಜೋರಾಗಿದೆ. ರಾಜ್ಯದಲ್ಲಿ ಮತ್ತೆ ಶುರುವಾಗುತ್ತಾ ಹಾಗಾದ್ರೆ ರೆಸಾರ್ಟ್ Politics? ರಾಜ್ಯ ರಾಜಕೀಯದ ಮತ್ತೊಂದು ಬಿಗ್ ಬ್ರೇಕಿಂಗ್ ಸುದ್ದಿ Guarantee News ನಲ್ಲಿ ಕಾಂಗ್ರೆಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ನಾಯಕತ್ವ ವಿಚಾರದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಸಿದ್ದು ಡಿಕೆಶಿ ಬಣದ ನಡುವೆ ನಾಯಕತ್ವ Politics ಜೋರಾಗಿರೋದು. ರಾಜ್ಯದಲ್ಲಿ ಮತ್ತೆ ಶುರುವಾಗುತ್ತಾ ರೆಸಾರ್ಟ್ Politics ಅನ್ನೋ ಪ್ರಶ್ನೆ ಯಾಕೆ ಅಂತ ಅಂದ್ರೆ ಕಳೆದ ಕೆಲವೊಂದಿಷ್ಟು ದಿನಗಳಿಂದಲೂ ಕೂಡ ನಾವು ಗಮನಿಸ್ತಾನೆ ಇದ್ದೀವಿ ಎಷ್ಟು ದೊಡ್ಡ ಮಟ್ಟದಲ್ಲಿ ನಾಯಕತ್ವ ಬದಲಾವಣೆಯ ಚರ್ಚೆ ಆಗ್ತಾ ಇದೆ ಅಂತ ಹೇಳಿ. ಇದು ರಾಜ್ಯ ರಾಜಕೀಯದಲ್ಲಿ ಅಂದ್ರೆ ಏನ್ ನಡೀತಾ ಇದೆ ಅನ್ನೋದರ ಕುರಿತಂತೆ ಬಿಗ್ ಬ್ರೇಕಿಂಗ್ ಸುದ್ದಿ ಇದು. ನಾಯಕತ್ವ ವಿಚಾರದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗಿದೆ. ಸಿಎಂ ಹಾಗೂ ಡಿ ಸಿ ಎಂ ಬಣದ ನಡುವೆ ಇನ್ನಷ್ಟು ನಾಯಕತ್ವ Politics ತಾರಕಕ್ಕೇರಿದವರು. D C M D K Shi ಬಣ ದೆಹಲಿ ದಂಡಯಾತ್ರೆ ಬಳಿಕ ಇನ್ನಷ್ಟು ಬಿಗ್ ಡೆವಲಪ್ಮೆಂಟ್ ನಡೀತಾ ಇದೆ. Guarantee News exclusive story ಇದು. ಅಧಿವೇಶನ ಆರಂಭಕ್ಕೂ ಮುನ್ನ ರಣರೋಚಕ ಘಟ್ಟ ತಲುಪುತ್ತಾ ಹಾಗಾದ್ರೆ ನಾಯಕತ್ವ Politics? ಅಧಿವೇಶನಕ್ಕೂ ಮುನ್ನ ರೋಚಕ ಘಟ್ಟಕ್ಕೆ ನಾಯಕತ್ವ Politics. ಹೈಕಮಾಂಡ್ ಅಂತಿಮ ನಿರ್ಧಾರ ತೆಗೆದುಕೊಳ್ಳದಿದ್ರೆ ಟ್ವಿಸ್ಟ್ ಗ್ಯಾರಂಟಿ. ಎರಡು ಟೀಮ್ ಕಡೆಯಿಂದಲೂ ಕೂಡ ನಂಬರ್ ಗೇಮ್ Politics ಆರಂಭ ಆಗಿದೆ. ಈ ನಡುವೆ ಎರಡೂ ಬಣಗಳಿಂದ ರೆಸಾರ್ಟ್ ಪಾಲಿಟಿಕ್ಸ್ಗೆ ಪ್ಲಾನ್ ಕೂಡ ಮಾಡಲಾಗಿದೆ. ಶಕ್ತಿ ಪ್ರದರ್ಶನ ಅನಿವಾರ್ಯ ಆದ್ರೆ ರೆಸಾರ್ಟ್ Politics ಫಿಕ್ಸ್. ಕೆಲ ನಾಯಕರಿಂದ ರೆಸಾರ್ಟ್ಗೆ ಹೋಗೋದಕ್ಕೆ ಪ್ಲಾನ್ ಕೂಡ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ. ಹೈಕಮಾಂಡ್ ಅಂಗಳದಲ್ಲಿ ತೀರ್ಮಾನವಾಗದಿದ್ರೆ ರೆಸಾರ್ಟ್ Politics ನಡೆಯುತ್ತೆ. ತಮ್ಮ ಬಣದ ಶಾಸಕರ ನಿಖರ ಅಂಕಿಅಂಶಗಳನ್ನ ಪಡೆದು ಶಿಫ್ಟ್ ಮಾಡಲಾಗುತ್ತೆ.
ಏನ್ ನಡೀತಾ ಇದೆ ನೋಡಿ, ಜನ ಬಹುಮತವನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ. ಇಂಥ ಸಂದರ್ಭದಲ್ಲಿ ಸರ್ಕಾರವನ್ನ ರಚನೆ ಮಾಡಿಕೊಂಡು ಆರಾಮಾಗಿ ಆಡಳಿತವನ್ನ ನಡೆಸ್ಕೊಂಡು ಹೋಗಕ್ಕಾಗ್ತಾ ಇಲ್ಲ. ಬಣ ಬಡಿದಾಟ, ನಾಯಕತ್ವ ಬದಲಾವಣೆ ಆಗಬೇಕು. ಎರಡು ಬಣಗಳಲ್ಲೂ ಕೂಡ ದೊಡ್ಡ ಮಟ್ಟದ ಚರ್ಚೆ. ಸಿದ್ದರಾಮಯ್ಯನವರೇ ಇರಬೇಕು ಐದು ವರ್ಷಗಳ ಕಾಲ ಸಿಎಂ ಆಗಿ ಅಂತ ಹೇಳಿ ಸಿದ್ದರಾಮಯ್ಯನವರ ಪರವಾಗಿರುವಂತ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಇಲ್ಲ, ಎರಡೂವರೆ ವರ್ಷ ಅವರು ಸಿಎಂ ಆಗಿದ್ದಾರೆ ಸಿದ್ದರಾಮಯ್ಯನವರು, ಇನ್ನು ಎರಡೂವರೆ ವರ್ಷ ನಮ್ಮ ಡಿ ಕೆ ಸಾಹೇಬ್ರಿಗೆ ಅವಕಾಶ ಕೊಡಿ ಅಂತ dk shivakumar ಅವರ ಬೆಂಬಲಿಗ ಶಾಸಕರು ಕೇಳ್ತಾ ಇದ್ದಾರೆ. ಸೊ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ರೆ ಈಗ ರೆಸಾರ್ಟ್ Politics ಏನಾದ್ರೂ ಆರಂಭ ಆಗ್ಬಿಡುತ್ತಾ ಅಂತ ಪ್ರಶ್ನೆ. ರೆಸಾರ್ಟ್ Politics ಯಾವ ರೀತಿಯಾಗಿ ಅಂತ ಅಂದ್ರೆ ಸಿದ್ದರಾಮಯ್ಯನವರ ಬಣದ ಶಾಸಕರ ಸಂಖ್ಯೆ ಎಷ್ಟು, dk shivakumar ಅವರ ಬಣದಲ್ಲಿರುವಂತಹ ಶಾಸಕರ ಸಂಖ್ಯೆ ಎಷ್ಟು, ಅಥವಾ dk shivakumar ಅವರಿಗೆ ಬೆಂಬಲ ಕೊಡ್ತಾ ಇರುವಂತಹ ಶಾಸಕರೆಷ್ಟು, ಇದ್ರ ಬಗ್ಗೆ ಈ ವಿಚಾರದ ಬಗ್ಗೆ ಚರ್ಚೆ ಆಗುತ್ತೆ. ಈ ವಿಚಾರವನ್ನ ಹೈಕಮಾಂಡ್ಗೆ ತಿಳಿಸೋದಕ್ಕೆ, ನೋಡಿ ನಮ್ಮ ಬಳಿ ಎಷ್ಟು ಶಾಸಕರಿದ್ದಾರೆ ಅನ್ನೋದನ್ನ ತಿಳಿಸೋದಕ್ಕೆ ರೆಸಾರ್ಟ್ Politics ಮುಂದಾಗಿದ್ದಾರಂತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada. News desk ಇಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಮಾರುತಿ ಪಾವಗಡ, ಒಂದು ಇಂಟ್ರೆಸ್ಟಿಂಗ್ ವಿಚಾರ ಇಷ್ಟು ದಿನಗಳ ಕಾಲವೂ ಕೂಡ ನಾವು ಗಮನಿಸ್ತಾ ಇದ್ವಿ, Politics ಏನ್ ಬೇಕಾದ್ರೂ ಆಗಬಹುದು ಅಂತ ಹೇಳಿ. ಬಟ್ ಆಶ್ಚರ್ಯ, ರೆಸಾರ್ಟ್ ಪಾಲಿಟಿಕ್ಸ್ಗೂ ಕೂಡ ಮುಂದಾಗಿದ್ದಾರೆ ಕಾಂಗ್ರೆಸ್ನಲ್ಲಿ ಅಂತ ಹೇಳಲಾಗ್ತಾ ಇದೆ. ಏನ್ ನಡೀತಾ ಇದೆ ಹಾಗಾದ್ರೆ?
ರಾಮ್, ಶತಾಯಗತಾಯ dk shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ dk shivakumar ಅವರ ಬಣದಲ್ಲಿ ಸ್ಟ್ರಾಟಜಿಗಳು ಆಗ್ತಾ ಇದ್ವಿ. ಪ್ರತಿದಿನವೂ ಕೂಡ ಯಾವ ರೀತಿಯಾದಂಥ ಒಂದು ಅಸ್ತ್ರಗಳನ್ನು ಪ್ರಯೋಗ ಮಾಡಿದ್ರೆ ಅದರ ಕ್ರೆಡಿಟ್ ನಮಗೆ ಸಿಗ್ಬೋದು, ಆ ಆ ಸ್ಥಾನವನ್ನು ನಮಗೆ ಸಿಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಹಾಕ್ಕೊಂಡು dk shivakumar ಅವರು ಹೆಜ್ಜೆಗಳನ್ನು ಇಡ್ತಾ ಇರುವಂಥದ್ದು. ಹೀಗಾಗಿ dk shivakumar ಅವರ ಬಣದಲ್ಲೇ ಗುರುತಿಸಿಕೊಂಡಿರುವಂತಹ dk shivakumar ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳ್ತಿರುವಂತಹ ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ dk shivakumar ಅನ್ನೋ ಕಾರಣಕ್ಕೋಸ್ಕರವೇ ಗೆದ್ದು ಬಂದಂತಹ ಹಲವು ಶಾಸಕರು ಈಗಾಗಲೇ ದೆಹಲಿ ಪ್ರಯಾಣವನ್ನು ಮಾಡಿದ್ದಾರೆ. ದೆಹಲಿಯಲ್ಲಿ ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಬಿಟ್ಬಿಟ್ಟಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಲಾಬಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇದ್ರ ಜೊತೆ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಬೆಳಗ್ಗೆ ಕೆ ಪಿ ಸಿ ಸಿ ಅಧ್ಯಕ್ಷ dk shivakumar ಅವರು ಭೇಟಿ ಮಾಡಿದ್ರು. ಬೆಂಗಳೂರಿನ ಸದಾಶಿವನಗರದಿಂದ ವಿಮಾನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರೆಗೂ ಕೂಡ ಜೊತೆಯಲ್ಲೇ ಪ್ರಯಾಣ ಬೆಳೆಸಿದ್ರು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ಬೇಗ ಗುಡ್ ನ್ಯೂಸನ್ನು ಕೊಡಬೇಕು ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾಡಿಕೊಂಡ್ರು. ಹೀಗಾಗಿ ಒಂದು ವೇಳೆ ಈ ಎಲ್ಲ ಪ್ರಯತ್ನಗಳು ಫಲ ಸಿಗದೇ ಇದ್ದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಶಾಸಕರ ಬ ಸಂಖ್ಯಾಬಲವನ್ನು ಆಧರಿಸಿ ನಿರ್ಧಾರ ಮಾಡಿದ್ದೆ ಆದರೆ ಆಗ ನಮ್ಮ ಕಾರ್ಯತಂತ್ರ ಯಾವ ಯಾವ ರೀತಿಯಾಗಿ ಇರಬೇಕು ಅನ್ನುವಂಥ ಒಂದು ಲೆಕ್ಕಾಚಾರ ಶುರುವಾಗಿರುವಂಥದ್ದು. ಹೀಗಾಗಿ ಕಳೆದ ಮೂರ್ನಾಲ್ಕು ದಿನಗಳಿಂದಲೂ ಕೂಡ ಪ್ರತಿ ಒಬ್ಬ ಶಾಸಕರನ್ನ ಸಂಪರ್ಕ ಮಾಡುವಂಥ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಅವರ ಬಣದಿಂದ ಆಗ್ತಾ ಇದೆ. ಕೇವಲ D K Shivakumar, D K Suresh ಅಷ್ಟೇ ಅಲ್ಲ, ಡಿ ಕೆ ಶಿವಕುಮಾರ್ ಅವ್ರಿಗೆ ಅತ್ಯಾಪ್ತರಾಗಿರುವಂತಹ ಶಾಸಕರು ಹಾಗೂ ಸಚಿವರುಗಳಿಂದಲೂ ಕೂಡ ಬೇರೆ ಬೇರೆ ಶಾಸಕರನ್ನ ಸಂಪರ್ಕ ಮಾಡುವಂಥ ಒಂದು ಕೆಲಸ ಆಗ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಿದ್ದರಾಮಯ್ಯ ಅವರ ಪರ ನಿಂತಿದ್ದಂತಹ ಕೆಲ ಶಾಸಕರನ್ನು ಕೂಡ ಸಂಪರ್ಕ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗಿರುವಂಥದ್ದು.
Okay
ಇದ್ರ ಜೊತೆ ಜೊತೆಗೆ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದು ನಾಯಕರನ್ನ ಆಯ್ಕೆ ಮಾಡಬೇಕು ಅನ್ನುವಂಥ ಒಂದು ಚರ್ಚೆಯು ಕೂಡ ಆರಂಭ ಆಗಿರೋದ್ರಿಂದ ಅಂತಹ ಒಂದು ಪರಿಸ್ಥಿತಿ ಎದುರಾಗಿದ್ದೆ. ಆದರೆ ಎರಡೂ ಬಣಗಳಿಂದಲೂ ಕೂಡ ಈಗ ರೆಸಾರ್ಟ್ Politics ಬಗ್ಗೆ ಚರ್ಚೆ ಆಗ್ತಾ ಇರುವಂಥದ್ದು. ಅಗತ್ಯ ಬಿದ್ದರೆ ರೆಸಾರ್ಟ್ಗೆ ಕೂಡ ಹೋಗಿ ತಮ್ಮ ಒಂದು ಕಾರ್ಯತಂತ್ರವನ್ನು ರೂಪಿಸಬೇಕು. ಶಾಸಕಾಂಗ ಪಕ್ಷದ ಸಭೆ ಕರೆದಿದ್ದೆ ಆದರೆ ಶಾಸಕಾಂಗ ಪಕ್ಷ ಸಭೆಗೆ ಅಲ್ಲಿಂದಲೇ ನೇರವಾಗಿ ಬಸ್ಸುಗಳಲ್ಲಿ ಬರಬೇಕಂತ. Karnataka ರಾಜಕಾರಣದಲ್ಲಿ ರೆಸಾರ್ಟ್ Politics ಈಗೇನು ಹೊಸದೇನಲ್ಲ, ಹಿಂದೆ ಹಲವು ಬಾರಿ ಆಗಿದೆ. ಎರಡು ಸಾವಿರದ ಎಂಟರಲ್ಲಿ ಕುಮಾರಸ್ವಾಮಿ ಅವರಾಗಿರ್ಬೋದು, ಯಡಿಯೂರಪ್ಪ ಅವರಾಗಿರ್ಬೋದು, ಅದಾದ ಬಳಿಕ ಸಮ್ಮಿಶ್ರ ಸರ್ಕಾರ ರಚನೆ ಆಗುವಂಥ ಒಂದು ಸಂದರ್ಭದಲ್ಲೂ ಕೂಡ ಆಗಿತ್ತು.
okay
ಮತ್ತೊಮ್ಮೆ ಈಗ ನಾಯಕತ್ವ ಬದಲಾವಣೆ ವಿಚಾರದಲ್ಲೂ ಕೂಡ ರೆಸಾರ್ಟ್ Politics ಶುರುವಾಗುತ್ತಾ ಅನ್ನುವಂಥ ಒಂದು ಚರ್ಚೆ ಈಗ ಉಟ್ಕೊಂಡಿರುವಂಥದ್ದು. ರಾಮ್.
thank you Maruti Pavagada ತಮ್ಮೆಲ್ಲ ಮಾಹಿತಿಗಾಗಿ.